ಜಿ.ಟಿ. ದೇವೇಗೌಡರು ಅಂಡ್ ಟೀಮ್ ನಿಮ್ಮ ಬೇನಾಮಿ ಆಸ್ತಿಗಳನ್ನ ಏನೇನಿದೆ, ನಿಮ್ಮ ಸಂಗಡಿಗರ ಹೆಸರಲ್ಲಿ ಮಾಡಿರ್ತಕ್ಕಂಥ ಬೇನಾಮಿ ಆಸ್ತಿಗಳು ಎಲ್ಲದನ್ನು ತೆಗೆದು ಸುದ್ದಿ ಒನ್ ಮಾಧ್ಯಮದ ಮೂಲಕ ನಾನು ಅದನ್ನ ಬಿಚ್ಚಿಡ್ತೀನಿ ನೋಡಿ. ಕೆಲವೇ ದಿನಗಳಲ್ಲಿ ಅವರನ್ನ ಬೆತ್ತಲೆ ಮಾಡಿ ನಿಲ್ಲಿಸ್ತೀನಿ. ನೀವು ಅದೇಂಗ್ ಜಯಿಸ್ಕತ್ತೀರ, ತಾಕತ್ತಿದ್ರೆ ಜಯಿಸ್ಕೊಳ್ಳಿ ನೋಡಿ. ಅವ್ರ ಮಗಳ ಹೆಸರಲ್ಲಿ, ಅವ್ರ ಮಗನ ಹೆಸರಲ್ಲಿ, ಅವ್ರ ಅಳಿಯನ ಹೆಸರಲ್ಲಿ ಎಲ್ಲದನ್ನು ಅಕ್ರಮವಾದಂತ ಆಸ್ತಿ ಮಾಡಿದ್ದಾರೆ. ಜಿ.ಟಿ. ದೇವೇಗೌಡನಂತಹ ರಿಯಲ್ ಎಸ್ಟೇಟ್ ಮಾಫಿಯಾದ ಮುಖವಾಡ ಇವತ್ತು ಜನರ ಮುಂದೆ ಕಳಚಿ ಬಿದ್ದಿದೆ. ಏನ್ ಬೇಕೋ ಅವನ ಹೆಂಡತಿ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಳಿಗೆ ಆಸ್ತಿ ಮಾಡ್ಕೊಂಡು ಹೋಗ್ಬೇಕು. ಅವ್ರದ್ದು ಇರೋ ಮನೆನ ಒಡ್ಸಿ ಪಕ್ಕದ ಮನೆ ತಗೊಂಡು ಎರಡೆರಡು ಮನೆ ಕಟ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ. ಇವರ ಮಿನಿಸ್ಟ್ರಿಗಿರಿ ಆಸೆಗೆ ಇವ್ರು ರಾಜಕಾರಣ ಮಾಡ್ತಿರೋದು. ಮನೆಯ ಒಡೆತನದ ಪ್ರಾಪರ್ಟಿಗಳ ಆಸ್ತಿಗೆ ಇವ್ರು ರಾಜಕಾರಣ ಮಾಡ್ತಿರೋದು. ರಾಜಕಾರಣಕ್ಕೆ ಅನ್ಫಿಟ್ ಜಿ.ಟಿ. ದೇವೇಗೌಡ. ಇವ್ರಿಗೆ ಯಾವುದೇ ನೆಲೆ ಇಲ್ಲ. ಇದು ಅನಾಥ ಮಗು, ಇದು ಅನಾಥ ಕೂಸಿದು. ಇದು ಇಲ್ಲಿಂದ ಹೋದ್ರು ಅಲ್ಲಿಗೆ ಹೋಗುತ್ತೆ. ಇದಕ್ಕೆ ಅಪ್ಪ ಅಮ್ಮ ಯಾರು ಇಲ್ಲ ಇದಕ್ಕೆ. ಇವರ ಬೆಂಬಲಿಗರ ಆಸ್ತಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ಮೈಸೂರನ್ನ ಹಾಳು ಮಾಡಿ ಇವರ ರಿಯಲ್ ಎಸ್ಟೇಟ್ ಮಾಫಿಯಾ ಎಷ್ಟಿದೆ ಅನ್ಬಿಟ್ಟು ಅಂತ ಮೈಸೂರು ಜನತೆಗೆ ತೋರಿಸ್ಬೇಕು. ಇದಕ್ಕೆ ರಿಯಲ್ ಎಸ್ಟೇಟ್ ಮಾಫಿಯಾದ ಮುಖವಾಡನ ಕಳ್ಸೋದಕ್ಕೆ ಇವ್ರಿಗೆ ಇನ್ ಮುಂದೆ ಶನಿ ಹೆಗ್ಲೇರ್ತು ಅಂತ ತಿಳ್ಕೊಂಬಿಡಿ. ಜಿ.ಟಿ. ದೇವೇಗೌಡನಂತಹ ರಿಯಲ್ ಎಸ್ಟೇಟ್ ಮಾಫಿಯಾದ ಮುಖವಾಡ ಇವತ್ತು ಜನರ ಮುಂದೆ ಕಳಚಿ ಬಿದ್ದಿದೆ. ಜಿ.ಟಿ. ದೇವೇಗೌಡ ಇದರಲ್ಲಿ ಆತ ಅಪ್ರಬುದ್ಧ ರಾಜಕಾರಣಿ, ಸಂಸ್ಕಾರ ಇಲ್ಲದ ಸಂಸ್ಕಾರಹೀನ ರಾಜಕಾರಣಿ ಆತ. ಆತನಿಗೆ ಯಾವ ಯಾವ ಇದರ ಬೈಗಳದಲ್ಲಿ ಬೈದ್ರೂ ಆತನಿಗೇನೂ ಆಗೋದಿಲ್ಲ. ಆತನಿಗೇನು ಬೇಕೋ ಅವನ ಹೆಂಡ್ತಿ, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಳಿಗೆ ಆಸ್ತಿ ಮಾಡ್ಕೊಂಡು ಹೋಗ್ಬೇಕು. ಅವ್ರದ್ದು ಇರೋ ಮನೆನ ಒಡ್ಸಿ ಪಕ್ಕದ ಮನೆ ತಗೊಂಡು ಎರಡೆರಡು ಮನೆ ಕಟ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ. ಇವರ ರಾಜಕೀಯ ಅಪಾಪಿಗೆ ಇವ್ರ ಮಗ ಒಂದು ಪಾರ್ಟಿ, ಇವ್ರೊಂದು ಪಾರ್ಟಿ. ಇವ್ರು ನೋಡಿ ನೀವು ದೊಡ್ಡ ಈಗ ದುರಂತ ಏನು ಗೊತ್ತಾ, ನಾನೇನೆ ಇದಕ್ಕೆ ಸಾಕ್ಷಿಯಾಗಿದ್ದೀನಿ. ಇವರು ಕೈ ಕಾಲು ಇಟ್ಕೊಂಡು JDS ಅಲ್ಲಿ ಉಳ್ಕೋತೀನಿ ಅಂತೇಳಿ ದೊಡ್ಡಗೌಡ್ರನ್ನ ಮನೆ ಮುಂದೆ ಕರ್ಸ್ಕೊಳ್ಳೋ ಅಂತ ನಾಟಕಗಳಾಡಿದ್ರು. ನಾಟಕ ಆಡಿ ಅಲ್ಲಿ JDS ಪಾರುಪತ್ಯ ಸಾಧಿಸುತ್ತೆ. ಇಡೀ ಕರ್ನಾಟಕದಲ್ಲಿ JDS ನಿರ್ಣಾಯಕ ಪಾತ್ರ ಮಾಡುತ್ತೆ, ಪಾತ್ರ ಆಗುತ್ತೆ. ಅವಾಗ ನಾನು ಮಿನಿಸ್ಟರ್ ಆಗ್ತೀನಿ ಅಂತ JDSಗೆ ಬಂದರು ಇವರು. ಯಾರ್ಯಾರನ್ನ ಹಿಡ್ಕೊಂಡು ಬಂದರು ಅಂತ ನನಗೆ ಗೊತ್ತಿದೆ. ನಂತರ ಗೆದ್ದು, ಕಾಂಗ್ರೆಸ್ ಗೆದ್ದು 135 ಸೀಟು 2 ದಿನದಲ್ಲೇ ಒಂದು ಮೀಟಿಂಗಲ್ಲಿ ನಾನು ಕೂಡ ಇದ್ದೆ, ದೊಡ್ಡ ದೊಡ್ಡವರೆಲ್ಲ ಇದ್ರು. ಆ ಮೀಟಿಂಗಲ್ಲಿ ಹೇಳ್ತಾರೆ, ನಾನು JDS ಅಲ್ಲಿ ಉಳಿದಿದ್ದು ದೊಡ್ಡ ತಪ್ಪು ಮಾಡ್ಕೊಂಬಿಟ್ಟೆ, ಭಾಳ ಅಪರಾಧ ಮಾಡ್ಕೊಂಬಿಟ್ಟೆ, ನಾನು ಕಾಂಗ್ರೆಸ್ ಕೊಟ್ಟೋಗ್ಬಿಟ್ಟಿದ್ರೆ ನನಗೆ ಇಷ್ಟೊತ್ತಿಗೆಲ್ಲ ಮಿನಿಸ್ಟರ್. ಇವರ ಮಿನಿಸ್ಟ್ರಿಗಿರಿ ಆಸೆಗೆ ಇವ್ರು ರಾಜಕಾರಣ ಮಾಡ್ತಿರೋದು. ಇವರ ಮನೆಯ ಒಡೆತನದ ಪ್ರಾಪರ್ಟಿಗಳ ಆಸ್ತಿಗೆ ಇವ್ರು ರಾಜಕಾರಣ ಮಾಡ್ತಿರೋದು. ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅಂತ ಪೆಡಂಭೂತವನ್ನ ಸೃಷ್ಟಿ ಮಾಡಿರತಕ್ಕಂತೆ ಈತ, ಇಂಥ ಅಪ್ರಬುದ್ಧ ರಾಜಕಾರಣಿ. ನಿಜವಾಗ್ಲೂ ಹೇಳ್ತೀನಲ್ಲ, ಇವ್ರಿಗೆ ರಾಜಕಾರಣಕ್ಕೆ ಅನ್ಫಿಟ್ ಜಿ.ಟಿ. ದೇವೇಗೌಡ. ಓದಿಲ್ದೇ ಇರೋ ಅಂತ ವ್ಯಕ್ತಿ ಕ್ರೈಮ್ ಮಾಡಿದ್ರೆ ತುಂಬಾ ಪ್ಲಾನ್ ಕ್ರೈಮ್ ಮಾಡ್ತಾರೆ. ಅದಕ್ಕೆ ಕ್ರೈಮ್ ಅಂದ್ರೆ ಸಿವಿಲ್ ಕ್ರೈಮು, ತುಂಬಾ ಪ್ಲಾನಾಗಿ ಕ್ರೈಮ್ ಮಾಡ್ತಾರೆ. ಅದಕ್ಕೆ ಜಿ.ಟಿ. ದೇವೇಗೌಡರು ಸಾಕ್ಷಿ. ಜಿ.ಟಿ. ದೇವೇಗೌಡರು ಅವತ್ತಿಂದ ಚಂಗ್ ಚಂಗ್ನೆ ಎರಡೆರಡು ಪಾರ್ಟಿ, ಮೂರ್ ಮೂರ್ ಪಾರ್ಟಿ. ಈಗ ಕಾಂಗ್ರೆಸ್ ಅಲ್ಲಿ ಇರ್ತಾರೆ, ಅವಾಗ BJPನಲ್ಲಿ ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ರು, ಈಗ JDS ಬಂದಿದ್ದಾರೆ. ಇವ್ರಿಗೆ ಯಾವುದೇ ನೆಲೆ ಇಲ್ಲ. ಇದು ಅನಾಥ ಮಗು, ಇದು ಅನಾಥ ಕೂಸಿದು. ಇದು ಇಲ್ಲಿಂದ ಹೋದ್ರು ಅಲ್ಲಿಗೆ ಹೋಗುತ್ತೆ. ಇದಕ್ಕೆ ಅಪ್ಪ ಅಮ್ಮ ಯಾರು ಇಲ್ಲ ಇದಕ್ಕೆ. ಈ ರಾಜಕೀಯ ಅಪ್ಪ ಅಮ್ಮ ಇಲ್ಲಿಂದ ಹೋದ್ರು ಅಲ್ಲಿ ಹೋಗುತ್ತೆ, ಅಲ್ಲಿಂದ ಹೋದ್ರು ಇಲ್ಲಿ ಹೋಗುತ್ತೆ. ಇವ್ರಿಗೆ ಇವರ ಬೆಂಬಲಿಗರ ಆಸ್ತಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ಮೈಸೂರನ್ನ ಹಾಳು ಮಾಡೋದಕ್ಕೆ ಇವರು ಕಟಿಬದ್ಧವಾಗಿ ನಿಂತ್ಕೊಂಡಿದ್ದಾರೆ. ಇವ್ರಿಗೆ ಯಾವ ಬೈಗಳವನ್ನ ಬೈದ್ರು ಸಾಕಾಗೋದಿಲ್ಲ, ಅಷ್ಟು ಬೆಂಡೆತ್ತೋಗ್ಬಿಟ್ಟಿದ್ದಾರೆ. ಇವರ ವೈಯಕ್ತಿಕ ವರ್ಚಸ್ಗಳನ್ನ, ಇವರ ಲಾಭ ನಷ್ಟಗಳನ್ನ ನೋಡ್ಕೊಳ್ಳೋದಕ್ಕೆ ಇವರು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಅಂತ ತಂದಿದ್ದಾರೆ. ಇದಕ್ಕೆ ನಾವು ತೀವ್ರವಾದಂಥ ವಿರೋಧ ಇದೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಜಿ.ಟಿ. ದೇವೇಗೌಡರು ಅಂಡ್ ಟೀಮ್, ನಿಮ್ಮ ಹಿಂದ್ಗಡೆ ಚಳುವಳಿಗಾರರು ಬೀಳ್ತೀವಿ ಇನ್ಮೇಲಿಂದ. ನಿಮ್ಮ ಬೇನಾಮಿ ಆಸ್ತಿಗಳನ್ನ ಏನೇನಿದೆ, ನಿಮ್ಮ ಸಂಗಡಿಗರ ಹೆಸರಲ್ಲಿ ಮಾಡಿರ್ತಕ್ಕಂಥ ಬೇನಾಮಿ ಆಸ್ತಿಗಳು ಎಲ್ಲದನ್ನು ತೆಗೆದುಕೊಂಡು ಮಾಧ್ಯಮದಿಂದ ಬಿಡ್ತೀನಿ. ನೀವು ಅದೇಂಗ್ ಜಯಿಸ್ಕತ್ತೀರ, ತಾಕತ್ತಿದ್ರೆ ಜಯಿಸ್ಕೊಳ್ಳಿ ನೋಡೋಣ. ಅವ್ರ ಮಗಳ ಹೆಸರಲ್ಲಿ, ಅವ್ರ ಮಗನ ಹೆಸರಲ್ಲಿ, ಅವ್ರ ಅಳಿಯನ ಹೆಸರಲ್ಲಿ ಎಲ್ಲದನ್ನು ಅಕ್ರಮವಾದಂಥ ಆಸ್ತಿ ಮಾಡಿದ್ದಾರೆ. ಜಿ.ಟಿ. ದೇವೇಗೌಡರು, ಅವ್ರ ಮಗ, ಮಗಳು, ಅಳಿಯ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇವ್ರ ಹಿಂದ್ಗಡೆ ನಿಂತಿರ್ತಾರಲ್ಲ ಪಟಾಲಂಗಳು, ಅವ್ರ ಬೆಂಬಲಿಗರು, ಅವ್ರ ಹೆಸರಲ್ಲಿ ಏನೇನು ಆಸ್ತಿಯನ್ನ ಮಾಡಿದ್ದಾರೆ ನಿಮ್ಮ ಮಾಧ್ಯಮದ ಮೂಲಕ, ಸುದ್ದಿ ಒನ್ ಮಾಧ್ಯಮದ ಮೂಲಕ ನಾನು ಅದನ್ನ ಬಿಚ್ಚಿಡ್ತೀನಿ ನೋಡಿ. ಕೆಲವೇ ದಿನಗಳಲ್ಲಿ ಅವರನ್ನ ಬೆತ್ತಲೆ ಮಾಡಿ ನಿಲ್ಲಿಸ್ತೀನಿ. ಮೈಸೂರು ಜನತೆ ಬಗ್ಗೆ ಇವರ ರಿಯಲ್ ಎಸ್ಟೇಟ್ ಮಾಫಿಯಾ ಎಷ್ಟಿದೆ ಅನ್ಬಿಟ್ಟು ಅಂತ ಮೈಸೂರು ಜನತೆಗೆ ತೋರಿಸ್ಬೇಕು. ಇದಕ್ಕೆ ಒಳ್ಳೆ ವೇದಿಕೆಯನ್ನ ಒದಗಿಸಿದ್ದಾರೆ. ಇದನ್ನ ನಾವು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಮೈಸೂರಿನ ಜನತೆ ನಾವು ಚಳುವಳಿಗಾರರು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಇದು ಇವ್ರು ರಿಯಲ್ ಎಸ್ಟೇಟ್ ಮಾಫಿಯಾದ ಮುಖವಾಡನ ಕಳ್ಸೋದಕ್ಕೆ 100ಕ್ಕೆ 100 ಭಾಗ ಇವ್ರಿಗೆ ಇನ್ ಮುಂದೆ ಶನಿ ಹೆಗ್ಲೇರ್ತು ಅಂತ ತಿಳ್ಕೊಂಬಿಡಿ. ಇವ್ರು ಇಷ್ಟೊಂದು ಆಟ ಆಡ್ತಿದ್ದಾರೆ ಅಂತಂದ್ರೆ ಇವ್ರಿಗೆ ನ್ಯಾಯಯುತವಾಗಿ ನಾವು ಪಾಠ ಕಲಿಸುವಂತ ಕೆಲಸಗಳನ್ನ ಮಾಡೇ ಮಾಡ್ತೀವಿ.